ಜಿದ್ದಿಗೆ ಜಿದ್ದ ಜಿದ್ದಿ ಈ ಯುದ್ಧ ನೋಡೋಣ ನಾನ ನೀನ ಬಾ. ನೀನಿಟ್ಟ ಸವಾಲಿಗೆ ನಾ ಸಿದ್ಧ, ಸೇರಿಗೆ ಸವ್ವ ಸೇರು ಬಾ. ಹೆಡೆ ಮುರಿಯ ಕಟ್ಟಿ ಸುಡುಗಾಡಿ ಗಟ್ಟಿ ಬಿಡುವೆ ನಿನ್ನ.
ನಮಸ್ಕಾರ ವೀಕ್ಷಕರೇ, ಹಾಸನದಲ್ಲಿ ಮಹಿಳೆಗೆ ಡಿಶುಮ್ ಡಿಶುಮ್ ಎನ್ನುವ ಈ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಒಂದೊಂದು ಸತಿ ಡಬ್ಲ್ಯೂ ಡಬ್ಲ್ಯೂ ಎಫ್ ಅಂತ ಹೇಳಿ ಮಕ್ಕಳು ಬಹಳ ಆನಂದದಿಂದ ನೋಡ್ತಿರ್ತವೆ. ಚೇರಿಂದ ಹಿಡಿದು ಅವು ಇವು ಎತ್ತಿ ಒಗೆಯೋವರೆಗೂ ಅದು ಒಂಥರ ಕ್ರಿಯೇಟೆಡ್ ಇನ್ನೊಂದು ಅಂತ ತಿಳ್ಕೊಬೋದು. ಇಲ್ಲಿ ಒಂದು ರೀತಿಯಿಂದ ಲೈವ್ ಫೈಟಿಂಗ್ ಅಂತ ಹೇಳ್ಬೋದು. ಅದನ್ನ ವಿಡಿಯೋ ಮಾಡಿಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡಿದ್ದಾರೆ. ಹಾಸನದಲ್ಲಿ ಆಕೆ ಮೂರು ಕೋಟಿ ರೂಪಾಯಿ ವಂಚನೆ ಮಾಡಿರ್ತಾಳಂತೆ. ಮಂತ್ರಪುಷ್ಪ ಸಮರ್ಪಯಾಮಿ ಅನ್ನೋ ರೀತಿನಲ್ಲಿ ಸಿಕ್ಕಾಪಟ್ಟೆ ಕೆಟ್ಟದಾಗಿ ಮಾತಾಡಿ ಮಹಿಳೆಯನ್ನ ಅಟ್ಟಾಡಿಸಿ ಹೊಡೆದಿದ್ದಾರೆ. ಹಣ ದುಪ್ಪಟ್ಟು ಮಾಡ್ತೀನಿ ಅಂತ ಹೇಳಿ ದುಡ್ಡು ಇಸ್ಕೊಂತಿದ್ಲಂತೆ. ಆಕೆ ಲೇಡೀಸ್ ಟೇಲರ್ ಹೇಮಾವತಿ ಅಂತ ಹೇಳಿ, ಆಕೆಯ ಗಂಡ ವಿರೂಪಾಕ್ಷಪ್ಪ ಅಂತ ಹೇಳಿ. ಆತ ಏನ್ ಹೇಳ್ತಾರಲ್ಲ, ನಸ್ಕುನ್ನಿಕಾಯಿ ಅಂತ ಹೇಳ್ತಾರಲ್ಲ, ಹೆಂಡತಿ ಕಡೆ ಬಂದಿದ್ದೆಲ್ಲ ಅನುಭವಿಸ್ಲಿಕ್ಕೆ ನಂಗೆ ಆಕೆನ ಮುಂದಿಟ್ಕೊಂಡು ಈತನು ಆಟ ಆಡ್ತಾ ಇದ್ದ ಅಂತ ಕೇಳಿ ಬಂದಿದೆ. ಹಣ ದುಪ್ಪಟ್ಟು ಮಾಡಿಸ್ತೀನಿ ಅಂತ ಅನೇಕ ಮಹಿಳೆಯರಿಂದ ಲಕ್ಷಾಂತರ ರೂಪಾಯಿ ಆಕೆ ಪಡೆದಿದ್ದಾಳೆ. ಮೂರು ಕೋಟಿ ರೂಪಾಯಿಗೂ ಅಧಿಕವಾಗಿ ವಂಚಿಸಿದ್ದಾಳೆ. ಆಕೆ ವಿದೇಶದಲ್ಲಿ ಮಗಳನ್ನ ಎಂ ಎಸ್ ಓದಿಸ್ಬೇಕು ಅಂತ ಒಂದಿಷ್ಟು ರೊಕ್ಕ ಇಸ್ಕೊಂಡಿರ್ತಾಳೆ. ಕೋಟಿ ಮನೆ ಖರೀದಿ ಮಾಡಿದ್ದೇನೆ ಅಂತ ಹೇಳಿ ರೊಕ್ಕ ಇಸ್ಕೊಂಡಿದ್ದಾಳೆ. ಕೊಡಚಾದ್ರಿ ಚಿಟ್ನಲ್ಲಿ ಚಿಟ್ಸ್ ಅದೇನು ಬರ್ತದಲ್ಲ, ಅದರಲ್ಲಿ ಒಂದು ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡಿದ್ದೀನಿ, ಕೊಡ್ತೀನಿ ಅನ್ನೋ ರೀತಿನಲ್ಲಿ ನಕಲಿ ರಸೀತಿಗಳನ್ನ ತೋರಿಸಿದ್ದಾಳೆ. ನಕಲಿ ರಸೀತಿಗಳನ್ನ ತೋರಿಸಿದ್ದಾಳೆ. ಇಲ್ಲಿ ರೆಗ್ಯುಲರ್ ಕಸ್ಟಮರ್ ಏನು ಟೈಲರಿಂಗ್ ಅಥವಾ ಇನ್ನು ಆಕಿದು ಶಾಪಿಗೆ ಬರ್ತಾ ಇದ್ರಲ್ಲ, ಅವರನ್ನೇ ವಂಚಿಸಿ ಟಾರ್ಗೆಟ್ ಮಾಡೋದು. ಶ್ರೀಮಂತರು ಬಂದ್ರೆ ಅವ್ರ ಕಡೆ ಹಣ ಇರೋದು ಅಂದ್ರೆ ಹೆಣ್ಮಕ್ಳು ಅಂದ ತಕ್ಷಣ ಸ್ವಲ್ಪ ಬಿಲ್ಡಪ್ಪಿಗೆ ಮಾತಾಡ್ತಿರ್ತಾರೆ, ಕೈಯಲ್ಲಿ ಅವು ಇವು ತೋರಿಸ್ತಿರ್ತಾರೆ. ಅದನ್ನ ಅಟ್ರಾಕ್ಟ್ ಮಾಡ್ಕೊಂಡು ಈಕೆ ಪಂಗನಾಮ ಹಾಕಿದ್ದಾಳೆ. ಒಬ್ಬಾಕೆ ಆ ಪ್ರಾಯಶಃ ಆಕೆನೇ ಇರ್ಬೋದು, ನಲವತ್ತೈದು ಲಕ್ಷ ರೂಪಾಯಿ ಆಕೆಗೆ ವಂಚಿಸಿದ್ದಾಳೆ. ಯಾಕಂದ್ರೆ ನಲವತ್ತೈದು ಲಕ್ಷ ರೂಪಾಯಿ ಕೊಟ್ಟ ಮೇಲೆ ಕೈಯಲ್ಲಿ ಬಲ ಬರುತ್ತೆ, ಬಾಯಲ್ಲಿ ಬೈಗಳು ಬರ್ತವೆ. ಕಡೆಗೆ ಪತಿ ಸಹಭಾಗಿ ಅಂತ ಹೇಳಿ ವಿರೂಪಾಕ್ಷಪ್ಪ ಆತ ಕೂಡ ಗೂಸ ಬಿದ್ದಿದ್ದಾವೆ. ಇಲ್ಲಿ ಮೊಬೈಲ್ನಲ್ಲಿ ಸರಿ ಆದ್ಮೇಲೆ ಹೆಂಗಿರತ್ತೆ, ಆ ಮೊದಲೇ ಹಾಡು ಕೇಳಿದ್ರಲ್ಲ, ಈಗ ಆ ಹಾಡು ಬಿಟ್ಟು ವಿತೌಟ್ ಹಾಡು ಯಾವ ರೀತಿ ಇದೆ ಕೇಳ್ಕೊಳ್ಳಿ. ಕರ್ಣಾನಂದ ಆಗಲ್ಲ, ಕಿರಿಕಿರಿ ಅನ್ನಿಸ್ತದೆ. ಈಗ ಯಾರಿಗೂ ಈ ರೀತಿ ವಂಚನೆ ಮಾಡಬಾರ್ದು ಅಂತ ಹೇಳ್ತೇನೆ. ನಮಸ್ಕಾರ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.